ಅವರು ಇಂಥ ಅನ್ಯಾಯಗಳು ಮಾಡ್ತಾರೆ.
ಕಷ್ಟಪಟ್ಟು ದುಡಿಯೋರ್ ಮೇಲೆ
ಹಾ ಮಧು,
ಏನ್ ಇಂಥ ಹಲ್ಲೆಗಳು.
ಅವತ್ತಿಂದ ಡ್ಯೂಟಿಗೆ ಹೋಗಿಲ್ಲ, ಇನ್ನ ರೆಸ್ಟಲ್ಲೇ ಇದ್ದೀವಿ.
ಓಹೋ ಹೋ ಹೋ ಹೋ.
ಏ ಹೊರ್ತಾಕ್ತಿ ಬಿಡು, ಹೊರ್ತಾಕ್ತಿ ಬಿಡು. ಹೇಳ್ತೀನಿ, ಗಾಡಿ ಎತ್ತಾನೆ ವರದಾನ ಮಾಡ್ಬೇಕಾ? ವ್ಯಾಪಾರ ಮಾಡಕ್ ಬಂದಿಲ್ಲ ತಪ್ಪ, ಗಾಡಿ ಎತ್ತಪ್ಪ ನೀನು.
ವಾಟರ್ can water can ನೀರು ತಂದಿದ್ದವನ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಮಾತಾಡಬೇಕಾದ ಸಮಯದಲ್ಲಿ ಬಂದು ನನ್ನ ಮೇಲೂ ಕೂಡ ಆತನು ಕೇಳಕ್ ಹೋದಾಗ ನನ್ನ ಮೇಲೂ ಕೂಡ ಅವನು ಅಟ್ಯಾಕ್ ಮಾಡಿ.
ಪುಷ್ ಮಾಡ್ದ. ಏನಕ್ಕಪ್ಪ ತಳ್ತೀಯ, ಹೋಗ್ತೀವಿ ಇರು ಅಂತ ಹೇಳ್ದೆ ಅಷ್ಟೇ. ಅಷ್ಟಕ್ಕೆ ನನ್ನ ಮೇಲೆ ಎಳ್ದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ.
ಹಾ ಹಾ ಹಾ. Hi friends, welcome back. ನೀವು ನೋಡ್ತಾ ಇದ್ರ Madhujay YouTube channel. ಆ ವಿಡಿಯೋ ತುಂಬ ತಡವಾಯಿತು, ಯಾಕಂದರೆ ನನ್ನ ಫೋನ್ ಸ್ಟೋರೇಜ್ ಫುಲ್ಲಾಗಿ ಸಂಪೂರ್ಣವಾಗಿ ಹ್ಯಾಂಗ್ ಆಗೋಗಿತ್ತು, ಹೆವಿ ಹ್ಯಾಂಗ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಆ ವಿಡಿಯೋ ಫೈಲ್ನೆಲ್ಲ ಸ್ವಲ್ಪ ಅಗೇನ್ ಡ್ರೈವಲ್ಲಿ ಸೇವ್ ಮಾಡಿ ಫೋನ್ನ ರೀಸ್ಟೋರ್ ಕೊಟ್ಟು ಸ್ವಲ್ಪ ಕೆಲಸ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಅದಕ್ಕೋಸ್ಕರ ಕ್ಷಮೆ ಇರಲಿ, ಆ ವಿಡಿಯೋ ಈ ಕಾರಣದಿಂದ ಲೇಟಾಗಿದೆ. ನಿಮಗೆ ಮೂರು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಅದಾದಮೇಲೆ ಹಲ್ಲೆಗೊಳಗಾದ ಮಧುಸೂದನ್ ಗೌಡ ಅವ್ರದ್ದು ಒಂದು ವಿಡಿಯೋ ಕ್ಲಿಪ್ಪು ಬರುತ್ತೆ, ಪ್ಲಸ್ ಆಡಿಯೋ ಕ್ಲಿಪ್ ಬರುತ್ತೆ, ಅದನ್ನು ನೋಡ್ಕೊಬನ್ನಿ.
ಒಂದು ಎರಡು ಮೂರು ನಾಲ್ಕು ಐದು ಆರು. ಗಾಡಿ ಎತ್ತಾನೆ ವರದಾನ ಮಾಡ್ಬೇಕಾ? ವ್ಯಾಪಾರ ಮಾಡಕ್ ಬಂದಿಲ್ಲ ತಪ್ಪ, ಗಾಡಿ ಎತ್ತಪ್ಪ ನೀನು. ಗಾಡಿ ಎತ್ತಾನೆ ವರದಾನ ಮಾಡ್ಬೇಕಾ? ವ್ಯಾಪಾರ ಮಾಡಕ್ ಬಂದಿಲ್ಲ ತಪ್ಪ, ಗಾಡಿ ಎತ್ತಪ್ಪ ನೀನು.
ಏನಿಲ್ಲ, ಇವತ್ತು ಎಂದಿನಂತೆ drvishnuvardhan ಅವರ ಹದಿನೈದನೇ ಸಂಸ್ಮರಣೆ ಕಾರ್ಯಕ್ರಮ ಏನಿದೆ ಅದು ನಾವು ಜಿಲ್ಲಾಧಿಕಾರಿಗಳಿಂದ ಇರ್ಬೋದು, ಬಿ ಬಿ ಎಂ ಪಿ ಇಂದ ಇರ್ಬೋದು, ಪರ್ಮಿಷನ್ ತಗೊಂಡು ಇವತ್ತು ಕಾರ್ಯಕ್ರಮ ಆಯೋಜನೆಗೋಸ್ಕರ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಸಿದ್ಧತೆ ಮಾಡೋ ಸಮಯದಲ್ಲಿ ನೀರಿನ ಟ್ಯಾಂಕ್ಗಳು ಬಂದಿಲ್ಲ. ನೀರಿನ ಕ್ಯಾನ್ ಬಂದಿರ್ಬೇಕಾದ್ರೆ ಅದನ್ನ ಇಳಿಸ್ತಾ ಇರುವಂತ ಇಳಿಸ್ಬಿಟ್ಟು ಹೇಳಿದ್ರೆ ಅದು ಆಕ್ಚುಲಿ ಆ ಕಾಂಪೌ ಏನು ಯೂನಿವರ್ಸಿಟಿ ಒಳಗಡೆ ಇಳಿಸ್ತಾ ಇರಲಿಲ್ಲ. ಬಿ ಬಿ ಎಂ ಪಿ ಇಂದ ರೋಡಲ್ಲಿ ಬಿ ಬಿ ಎಂ ಪಿ ಇಂದ ಪರ್ಮಿಷನ್ ತಗೊಂಡು ಆ ಸರ್ಕಾರಕ್ಕೆ ಸೇರುವ ಜಾಗದಲ್ಲಿ ನಾವು ನೀರಿನ ಕ್ಯಾನ್ ಇಳಿಸುವಂತ ಸಮಯದಲ್ಲಿ ನೀರಿನ ಕ್ಯಾನ್ ತಂದಿದ್ದಂತ ಹುಡುಗನ ಮೇಲೆ ಹಲ್ಲೆ ಮಾಡ್ತಾರೆ. ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಕಿರಣ್ ಅಂತ ಇಲ್ಲಿ ಕರಾಟೆ ಕ್ಲಾಸ್ ನಡ್ಸ್ಕೊಡ್ತಾನೆ, ಜೊತೆಗೆ ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತಾನೆ ಅಂತ ಅವನ ಬಗ್ಗೆ ಮಾಹಿತಿ ಇದೆ. ಅಂತ ಅಲ್ಲಿ ಕೆಲಸ ಮಾಡ್ತಾ ಕಿರಣ್ ಅಂತ ಹುಡುಗ ಬಂದು ವಾಟರ್ can water can ನೀರ್ ತಂದಿದ್ದು ಅನ್ನೋದ್ರ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳನ್ನ ನಿಂದಿಸಿ ಮಾತಾಡಬೇಕಾದ ಸಮಯದಲ್ಲಿ ಬಂದು ನನ್ನ ಮೇಲೂ ಕೂಡ ಆತನ ಕೇಳಕ್ ಹೋದಾಗ ನನ್ನ ಮೇಲೂ ಕೂಡ ಅವನು ಅಟ್ಯಾಕ್ ಮಾಡಿ ನನ್ನನ್ನ ಜೋರಾಗಿ ಕಣ್ಣ ಮೇಲೆ ಹೊಡೆದು ಅವನು ಜೋರಾಗಿ ಪುಷ್ ಮಾಡಿ ಇದ್ ಮಾಡ್ತಾನೆ. ಕೈಯೆಲ್ಲ ಫ್ರಾಕ್ಚರ್ ಆಗಿ ಸ್ವಲ್ಪ ಕೈ ಸ್ವಲ್ಪ ಪೇನ್ ಇದೆ. ಬೆಳಗ್ಗೆಯಿಂದ ತುಂಬಾ ಪ್ರಾಬ್ಲಮ್ ಇತ್ತು, ಇವಾಗ ಒಂದ್ಸಿ ಪರವಾಗಿಲ್ಲ, ಮತ್ತೆ ಕ್ಲಿಯರ್ ಆಗಿದೆ. ಕಣ್ಣಿಗೂ ಕೂಡ ಅವರು ಹಲ್ಲೆ ಮಾಡಿ ದಬ್ಬಾಳಿಕೆ ಮಾಡಿದ್ದಾರೆ.
ಸರ್, ನಾವು ಒಳಗಡೆ ಹೋಗಿ ಅಪ್ಪಾಜಿ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದು, ಬರ್ಬೇಕಾದ್ರೆ ಗೇಟ್ ಹತ್ರ ನಮ್ಮ ಅಭಿಮಾನಿಗಳನ್ನ ಜೋರಾಗಿ ಪುಷ್ ಮಾಡ್ದ.
ಹಾಂ ಹಾಂ ಹ್ಞೂ ಹ್ಞೂ
ಏನಕ್ಕಪ್ಪ ತಳ್ತೀಯ, ಹೋಗ್ತೀವಿ ಇರು ಅಂತ ಹೇಳ್ದೆ ಅಷ್ಟೇ. ಅಷ್ಟಕ್ಕೆ ನನ್ನ ಮೇಲೆ ಎಳ್ದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ ಅಷ್ಟೇ ಸರ್, ಇನ್ನೇನು ಅಲ್ಲ.
ಹಾಂ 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 ಹಾಂ
ನನ್ನ ಮೇಲೆ ಅವ್ರ ಹೆಸರು ಕಿರಣ್ ಅಂತಂತೆ, ಅಲ್ಲಿ ಏನೋ ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಭಿಮಾನ್ ಸ್ಟುಡಿಯೋ ಒಳಗಡೆ.
ಹಾಂ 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 ಹಾಂ
ನಮಸ್ಕಾರ ಮಧು.
ಹೇಳು
ಹಾಂ ಹಾಂ
ನಾವು ಅಷ್ಟೇ, ಇನ್ನೇನಿಲ್ಲ, ಹೋಗ್ತೀವಿ ಇರಪ್ಪ ಅಂತ ಹೇಳಿದ್ದು, ಗೇಟ್ ತಳ್ಬೇಡ ಇರಪ್ಪ ಅಂತ ಹೇಳ್ದೆ ಅಷ್ಟೇ.
ಮಧು, ನಮಸ್ಕಾರ ಕಣಪ್ಪ, ಹೇಳಪ್ಪ ಸಮಾಚಾರ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲ ಎಳೆದು ನನ್ನ ಮೇಲೆ ಹಲ್ಲೆ ಮಾಡಿದ್ದೇನೆ. ಅದು T V file full live live ಹಾಕಿದೆ ನೋಡಿ, ಅದೊಂದು ನಮಗೆ ನ್ಯಾಯ ಕೊಡಿಸಿ.
ಹ್ಞೂ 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 ಹಾಂ
ಇನ್ಮೇಲೆ ಆ ಥರ ನಡಿಬಾರ್ದು ಘಟನೆಗಳು.
ಹ್ಞೂ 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 ಹ್ಞೂ
ನಾವೇನು ಅವರ ಏನೋ ಅವ್ರ ಬಗ್ಗೆ ಕೆಟ್ಟಾಗೂ ಮಾತಾಡಿಲ್ಲ, ಇಷ್ಟೇ ನಡೆದಿದ್ದು ವಿಚಾರ ಅಲ್ಲಿ.
ನಮಸ್ಕಾರ ಮಧು.
ಹೇಳು ಮಧು, ನಮಸ್ಕಾರ ಕಣಪ್ಪ, ಹೇಳಪ್ಪ ಸಮಾಚಾರ.
ನಾವು ಡಾಕ್ಟರ್ ಹತ್ರ ಹೋಗಿದ್ವಲ್ಲ, ನಾನು ಲಾಯರು ಡಾಕ್ಟರ್ ಹತ್ರ.
ಹಾ ಹೌದು.
ಚೆಕಪ್ ಆದ್ಮೇಲೆ ಮೂಳೆ ಡಾಕ್ಟ್ರು ಮತ್ತೆ ಕಣ್ ಡಾಕ್ಟರ್ ಹತ್ರ ಹೋಗ್ಬೇಕು ಅಂದಿದ್ರಲ್ಲ, ನಾವು ಬರಕ್ ಆಗ್ಲಿಲ್ಲ ಕೆಲವರು ಬೇರೆ ಕೆಲ್ಸ ಕಾರಣಾಂತರಗಳಿಂದ.
ಹಾ
ಆದ್ರೆ ನೆಕ್ಸ್ಟ್ ನೀವು ಲಾಯರ್ ಹೋಗಿದ್ರಲ್ಲ, ಚೆಕಪ್ ಆದ್ಮೇಲೆ ಡಾಕ್ಟ್ರು ಏನೇನ್ ಹೇಳಿದ್ರು?
ಓಕೆ. ಹಾ, ಡಾಕ್ಟ್ರು ಫಸ್ಟು ಇದು ಚೆಕ್ ಮಾಡೋಕೆ ಮೂಳೆ ಸ್ವಲ್ಪ ಕೈ ಪೈನ್ ಇತ್ತಲ್ಲ, ಅದು ಸ್ಕ್ಯಾನಿಂಗ್ ಕೊಟ್ರು.
ಹ್ಮ್ ಹ್ಮ್ ಹಾ ಹಾ
ಹ್ಮ್, ಮತ್ತೆ ಯಾಕೋ ಬ್ಯಾಕ್ ಪೇನ್ ಬೇರೆ ಇತ್ತು ಜೊತೆಗೆ.
ಹಾ ಹಾ
ಅವತ್ತು ನಾವು ಹೋದ ದಿನ ಕೈ ನೋವಿತ್ತು, ತಿರ್ಗಾ ಸಾಯಂಕಾಲ ಇದ್ಕಿದಂಗೆ ಬ್ಯಾಕ್ ಪೇನ್ ಬಂತು.
ಹಾ ಹಾ
ಅದಕ್ಕೆ ಹೋಗಿ ಚೆಕಪ್ ಮಾಡ್ಸ ಕೇಳೋದಕ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ರು.
ಹಾ ಸ್ಕ್ಯಾನಿಂಗ್ ರಿಪೋರ್ಟ್ ಕೊಟ್ರಾ?
ಸ್ಕ್ಯಾನಿಂಗ್ ಹಾ ಸ್ಕ್ಯಾನಿಂಗ್ ಬರ್ಕೊಟ್ರು. ಕಣ್ಣು ಪ್ರಾಬ್ಲಮ್ ಅಂತ ಕಣ್ಣು ಚೆಕಪ್ಗೂ ಬರ್ಕೊಟ್ರು.
ಹ್ಮ್ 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 ಹ್ಮ್
ಆ ಸ್ಕ್ಯಾನಿಂಗ್ ಅಲ್ಲಿ ಸ್ವಲ್ಪ ಏಟ್ ಆಗಿರೋದಕ್ಕೆ ಕೈ ಅದು ಏಟ್ ಬಿದ್ದಿತ್ತಲ್ಲ, ಅದು ಸ್ವಲ್ಪ ಊದ್ಕೊಂಡಂಗೆ ಆಗ್ಬಿಟ್ಟಿತ್ತು.
ಹ್ಮ್ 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 ಹ್ಮ್
ಆ ಅದಕ್ಕೆ ಊದ್ಕೊಂಡು ಸ್ಕ್ಯಾನಿಂಗ್ ಮಾಡಿದಾಗ ಒಳಗಡೆ ಸ್ವಲ್ಪ ಒಳಗೆ ಏಟ್ ಬಿದ್ದಿದೆ, ಅದರಿಂದ ಸ್ವಲ್ಪ ಪೇನ್ ಇದೆ, ನೀವು ಜಾಸ್ತಿ ಕೈನ ಜಾಸ್ತಿ ಯೂಸ್ ಮಾಡಬಾರ್ದು ಅಂದ್ಬಿಟ್ಟು ಒಂದ್ ಇದೊಂದು ಬರ್ಕೊಟ್ರು. ಏನೋ ಬ್ಯಾಂಡೇಜ್ ತರ ಬರುತ್ತದು, ಅದ್ ಹಾಕೊಳ್ಳೋಕೆ.
ಹ್ಮ್ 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 ಹ್ಮ್
ಅದ್ ಹಾಕೊಂಡು ಬರ್ಕೊಟ್ರು. ಇದ್ರಲ್ಲಿ ಇದ್ ಹಾಕೊಂಡು ಸ್ವಲ್ಪ ಇದ್ ಮಾಡಿ ಜಾಸ್ತಿ ಏನು ಯೂಸ್ ಮಾಡ್ಕೊಬಿಡಿ. ಏ ಸರ್ ನಾನು ಡ್ರೈವಿಂಗ್ ಕೆಲಸ ಮಾಡುದು ಅಂತ ಹೇಳ್ದೆ.
ಹ್ಮ್ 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 ಹ್ಮ್
ಸದ್ಯಕ್ಕೆ ಒಂದ್ ಐದ್ ದಿನ ರಜಾ ಹಾಕೊಂಡು ರೆಸ್ಟ್ ಮಾಡ್ಬೇಕು, ಆಗಲ್ಲ ಇದ್ ಮಾಡೋದಿಲ್ಲ ಅಂದ್ರೆ ಇನ್ನೂ ಪೇನ್ ಜಾಸ್ತಿ ಆಗೋಯ್ತದೆ ಅಂತ ಹೇಳಿದ್ರು.
ಮೂಳೆಗೆ ಏನಾದ್ರು ಏಟ್ ಆಗಿದೆಯಂತ?
ಸ್ವಲ್ಪ ಏಟ್ ಆಗಿದೆ ಆಗಿತ್ತು, ಹಂಗಾಗಿದೆ,
ಒಟ್ನಲ್ಲಿ ಬೋನ್ಗೆ ಏಟ್ ಬಿದ್ದು ಪೇಯ್ನ್ ಆಗಿದೆ.
ಸ್ವಲ್ಪ ಪೇನ್ ಆಗಿದೆ ಹೌದು. ಕೈ ಸ್ವಲ್ಪ ಊದ್ಕೊಂಡಂಗ ಆಗ್ಬಿಟ್ಟಿತ್ತು ಕೈ.
ಹಾ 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 ನೋಡ್ದೆ ನೋಡ್ದೆ ಫೋಟೋ ನೋಡ್ದೆ, ತುಂಬಾ ಬೇಜಾರಾಗ್ತಾ ಇದೆ ಇವೆಲ್ಲ ನೋಡ್ತಾ ಇದ್ರೆ.
ಏನ್ ಮಾಡಿದ್ರೆ ನೋಡು, ಇಂಥ ಅನ್ಯಾಯ ಮಾಡ್ತಾರೆ.
ಅಲ್ಲ ಕ- ಅಲ್ಲ, ಕಷ್ಟಪಟ್ಟು ದುಡಿಯೋರ್ ಮೇಲೆ
ಹಾ ಮಧು,
ಏನ್ ಇಂಥ ಹಲ್ಲೆಗಳು?
ಅವತ್ತಿಂದ ಡ್ಯೂಟಿಗೆ ಹೋಗಿಲ್ಲ ಇನ್ನ, ರೆಸ್ಟ್ ಅಲ್ಲೇ ಇದ್ದೀವಿ.
ಓಹೋ ಹೋ ಹೋ ಹೋ. ಓ
ಏನ್ ಜಾಸ್ತಿ ಕೈ ಆಡಕ್ಕೋದ್ರೆ ತಿರ್ಗಾ ನೋವು ಜಾಸ್ತಿ ಆಯ್ತದೆ, ಇದು ಹಾಕೊಂಡಂಗೆ ಇರ್ಬೇಕು.
ಹಾ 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 ಹಾ.
ಹಾ ಅದೇ ರೆಸ್ಟ್ ಮಾಡ್ತಾ ಇದೀನಿ, ಎಲ್ಲೂ ಜಾಸ್ತಿ ಓಡಾಡ್ತಾ ಇಲ್ಲ ಈಗ.
ರೆಸ್ಟ್ ಮಾಡು
ಹ್ಮ್
ಬಾ, ಮೊದ್ಲು ರೆಸ್ಟ್ ಮಾಡಿ. ಏನ್ ಮಾಡ್ತೀರಾ, ಡೈಲಿ ಕೆಲ್ಸ ಮಾಡೋರು ಒಂದೊಂದ್ ವಾರ ರೆಸ್ಟ್ ಮಾಡಿದ್ರೆ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು.
ಡೈಲಿ ಕಮಿಟ್ಮೆಂಟ್ಗಳು ಇದ್ದೇ ಇರ್ತವೆ. ಒಂದಿನ ಹೋಗಿಲ್ಲ ಅಂದ್ರೆ ಇದಾಗುತ್ತೆ, ಡ್ರೈವಿಂಗ್ ಕೆಲಸ ಅಲ್ವಾ.
ಹೌದೌದು. ಈ ಮತ್ತೆ ತಮ್ಮ ಆರೋಗ್ಯ ಎಲ್ಲ ಚೆನ್ನಾಗ್ ನೋಡ್ಕೊಳ್ಳಿ.
ಹಾ ಖಂಡಿತ. ಆಮೇಲೆ ಕಣ್ಣು ಇನ್ನೊಂದು ಕಣ್ ಚೆಕಪ್ ಮಾಡಿಸಿದಾಗ ಕಣ್ಣಿಗೆಲ್ಲ ಡ್ರಾಪ್ ಬರ್ಸ್ಕೊಟ್ಟವ್ರೆ.
ಎಷ್ಟ್ ದಿವ್ಸಕ್ಕೆ?
ಅದು ಫಿಫ್ಟೀನ್ ಡೇಸ್ ಡ್ರಾಪ್ ಕಂಟಿನ್ಯೂಸ್ ಆಗಿ ಡೈಲಿ ಹಾಕಬೇಕು ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಡೈಲಿ ಅಂದ್ರೆ ನಾಲ್ಕು ಟೈಮ್ ಹಾಕಬೇಕು.
ಹ್ಮ್ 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 ಹ್ಮ್.
ಆ, ಆಮೇಲೆ ಒಂದ್ ವಾರ ಆದ್ಮೇಲೆ ತಿರ್ಗಾ ಅದು ಟೂ ಟೈಮ್ಸ್ ಆಗುತ್ತೆ.
ಓಹೋ.
ಫಸ್ಟ್ ಒಂದ್ ವಾರ ಫೋರ್ ಟೈಮ್ಸ್ ಹಾಕಬೇಕು, ಆಮೇಲೆ ಇನ್ನೊಂದ್ ವಾರ ಟೂ ಟೈಮ್ಸ್ ಹಾಕೊಳ್ಳೋಕೆ ಹೇಳಿದ್ರೆ ಹದಿನೈದು ದಿನ ಬಿಟ್ಟು ಇನ್ನೊಂದ್ಸಲಿ ಬಂದು ಚೆಕ್ ಮಾಡ್ಸೋಕೆ ಹೇಳಿದಾರೆ ಕಣ್ಣನ್ನ.
ಹ್ಮ್ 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 ಹ್ಮ್. ಕಣ್ಣೇನ್ರಿ, ಆ ಫೋಟೋ ನೋಡ್ದೆ, ನಿಮ್ ಕಣ್ಣು ಏಟಾಗಿದೆ, ಕೈಯು ಏಟಾಗಿದೆ. ಆ ರೇಂಜ್ ಅಲ್ಲಿ ಅದ್ ಹಾಕವ್ರೆ ಅಂದ್ರೆ ಏಟ್ ಆಗದೆ ಇರುತ್ತಾ ಹೇಳಿ?
ಹಾ ಹೌದು, ಕಣ್ಗಂತೂ ಏಟ್ ಬಿದ್ದಿದೆ ಮಾತ್ರ, ಅದಿನ್ನ ಇದಾಗಿಲ್ಲ,
ಆ ಯಾಕ ಕಣ್ಣು ಫುಲ್ಲು ಸುತ್ತ ಕಪ್ಪಗಾಗ್ಬಿಟ್ಟಿದೆ.
ಊದ್ಕೊಂಡಂಗ ಆಗ್ಬಿಟ್ಟೈತೆ.
ಹ್ಮ್ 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 ಹ್ಮ್.
ಅವತ್ ಫೋಟೋ ಹೊಡೆದಾಗ ಕಡಿಮೆ, ಹಿಂದಿನ ದಿನ ನೋಡ್ಬೇಕಿತ್ ನೀವು.
ಹಾ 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 ಹಾ.
ಅವತ್ ನೀವು ಇದ್ರಲ್ಲ ಹಿಂದಿನ ದಿನ ನೋಡಿದ್ರಲ್ಲ ಹೆಂಗ್ ಊತ ಹೆಂಗ್ ಇದಾಗ್ಬಿಟ್ಟಿತ್ತು ಅಂತ.
ಹಾ, ಇದ್ದೆ ಇದ್ದೆ. ಆ
ಮಾರದಿಂದ ಚೆಕಪ್ ಎಲ್ಲ ಆದ್ಮೇಲೆ ಅದು ಮಾಡ್ಕೊಂಡು ಫೋಟೋ ಅದು.
ಆ ಇದ್ರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದೀರಾ?
ಹಾ ಹೌದು, ಎಲ್ಲ ಯಾರ್ಯಾರು ಇದ್ರು ಅಲ್ಲಿ ನನ್ ಮೇಲೆ ಯಾರ್ಯಾರು ಇದ್ ಮಾಡಿದ್ರು, ಮತ್ತೆ ಅದಕ್ಕೆ ಯಾರು ಕುಮ್ಮಕ್ಕು ಇದ್ ಮಾಡಿದಾರೆ, ಯಾರ್ಯಾರು ಅನುಮಾನ ಇದಿದೆ ಅವ್ರ ಮೇಲೆಲ್ಲ ಕಂಪ್ಲೇಂಟ್ ಆಗಿದೆ.
ಹ್ಮ್ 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 ಹ್ಮ್.
ಆಮೇಲೆ ಹಲ್ಲೆ ಮಾಡಿದವ್ರ ಮೇಲೂ ಕೂಡ ಕಂಪ್ಲೇಂಟ್ ಆಗಿದೆ. ನನ್ನ ಒಬ್ಬನ ಮೇಲೆ ಅಲ್ಲ, ಇನ್ನೊಬ್ಬ ಅಭಿಮಾನಿ ಮೇಲೂ ಹಲ್ಲೆ ಆಗಿದೆ.
ಹೌದೌದೌದು, ಒಟ್ಟು ಮೂರ್ ಜನದ ಮೇಲೆ ಹಲ್ಲೆ ಆಗಿದೆ ರೀ.
ಹಾ ಹೌದು.
ಒಂದು ಪಾಪ ನೀರ್ ಕ್ಯಾನ್ ತಗೊಂಬರೋ ಒಂದ್ ಹುಡುಗನ್ ಮೇಲೆ ಹಲ್ಲೆ ಮಾಡಿರೋದು, ಡ್ರೈವರ್, ಗಾಡಿ ಡ್ರೈವರ್ ಮೇಲೆ.
ಹಾ ಹೌದು, ಏನ್ ಬೇಕಾರೆ.
ಮತ್ತೆ ಅದಾದ್ಮೇಲೆ ನೀವು ಮತ್ತೆ ಇನ್ನೊಬ್ರನ್ನ ಒಳಗಡೆ ಎಳ್ಕೊಂಡ್ ಹಲ್ಲೆ ಮಾಡಿರೋದು.
ಹಾ ಹೌದು.
ಎಲ್ಲ ಕೊನೆ ಯಾವಾಗ ಅಂತ ನಮ್ಗಂತೂ ಗೊತ್ತಿಲ್ಲ.
ನೋಡೋಣ ಬನ್ನಿ, ಕೊನೆ ಇಷ್ಟರಲ್ಲಿ ಕೊನೆ ಹಾಗೆ ಆಗುತ್ತೆ.
ಹ್ಮ್
ನ್ಯಾಯವಾಗಿ ಹೋರಾಟ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಆ, rajugowda ತುಂಬಾ ಕಷ್ಟ ಪಡ್ತಾ ಇದ್ರು ಒಬ್ರೆ.
ಹ್ಮ್ ಹ್ಮ್ ಒಬ್ರೇ ಯಾಕೆ ಆಗ್ತಾರೆ, ನಾವೆಲ್ಲರೂ ಇದೀವಿ ಅವ್ರ ಜೊತೆಗೆ.
ಹಾ ಹೌದು, ಅದಕ್ಕೆ ಈಗ ಸ್ವಲ್ಪ ಎಲ್ಲ ನಿಂತ್ಕೊಂಡು ನಾವು ಇದ್ ಮಾಡ್ಬೇಕು.
ಅದವ್ರೆ, ಮಾಹಿತಿ ನೀಡಿದಕ್ಕೆ ಧನ್ಯವಾದಗಳು.
ಹಾ ಧನ್ಯವಾದಗಳು.
ನಮ್ಮ ಮೇಲೆ ಈ ಥರ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಮಾಡ್ಲಿ ನೋಡೋಣ. ದೇವರೊಬ್ಬನಿದ್ದಾನೆ, ನೋಡ್ಕೊತಾನೆ.
ಸ್ನೇಹಿತರೆ, ನಾವು ನೀರು ಕ್ಯಾನ್ನ ಇಳಿಸ್ತಾ ಇದ್ದಿದ್ದು ಈ ಬಿ ಬಿ ಎಂ ಪಿಗೆ ಸೇರಿದ್ದಂಥ ಜಾಗದಲ್ಲಿ ಇಳಿಸ್ತಾ ಇದ್ವಿ. ನಾವೇನು ಇನ್ನೆಲ್ಲೋ ಹೋಗಿ ಅಕ್ರಮವಾಗಿ ಏನೂ ಮಾಡಿಲ್ಲ, ಏನೂ ಮಾಡಲೂ ಇಲ್ಲ, ಮಾಡೋದೂ ಇಲ್ಲ. ಇವನು ಬರ್ತಾನೆ ಏಕಾಏಕಿ ಬಂದು ಹಲ್ಲೆ ಮಾಡ್ತಾನೆ. ನೀರು ಕ್ಯಾನ್ ಡ್ರೈವರ್ಗಾದರೂ ಆಗ್ಬೋದು, ನಮ್ಮ ಅಭಿಮಾನಿ ಮಧುಸೂದನ್ ಗೌಡ ಪ್ಲಸ್ ಇನ್ನೊಬ್ಬರ ಅಭಿಮಾನಿಗಳಿಗೂ ಒಳಗಡೆ ಎಳ್ಕೊಂಡು ಹಲ್ಲೆ ಮಾಡಿದ್ದಾನೆ ಇವನು. ಇವನು ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತಾನಂತೆ, ಏನು ಅಂತ ನನಗೆ ಸರಿ ಗೊತ್ತಿಲ್ಲ. ಇವನ ಹೆಸರು ಕಿರಣ್ ಅಂತ ಮಾತ್ರ ಗೊತ್ತಿದೆ ನಮಗೆ. ಆದರೂ ಯಾರು ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟವರು? ಹಂಗಂದ್ರೆ ರೋಡಲ್ಲಿ ಹೋಗ್ತಾರವನಿಗೆ ಯಾವನೋ ನನ್ನ ಮನೆ ಮುಂದೆ ಹೋಯ್ತಾ ಇದೀಯ ನೀನು ಅಂತ ರೋ ರೋಡ್ಗಲ್ಲಿ ಬಂದು ಹೊಡೆದ್ಬಿಡ್ತಾನ. ಇದೆಲ್ಲ ಎಷ್ಟರ ಮಟ್ಟಕ್ಕೆ ಸರಿ? ಏನು ಬಿ ಬಿ ಎಂ ಪಿ ಮತ್ತು ಗೌರ್ಮೆಂಟ್ ರೋಡ್ಗಳು ಯಾರ್ದೇನು ಖಾಸಗಿ ಸ್ವತ್ತೇನಲ್ಲ ಅದು. ಅದನ್ನು ಫಸ್ಟ್ ತಿಳ್ಕೊಬೇಕು ಈ ನನ್ನ ಮಕ್ಕಳುಗಳು. ಅಭಿಮಾನಿಗಳೇ, ದಯವಿಟ್ಟು ಈ ವಿಡಿಯೋ ಎಲ್ಲರೂ ನೋಡಲಿ, ಎಲ್ಲ ಕಡೆ ಶೇರ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆಗಳೇನು ದಯವಿಟ್ಟು ಕಾಮೆಂಟ್ ಮಾಡಿ. ಈ ಇನ್ನೂ ವಿಡಿಯೋ ಅಲ್ಲೇ ಆಗಿರೋದು ಪೂರ್ತಿ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, ಅಲ್ಲಿ ಬಂದು ಚೆಕ್ ಮಾಡಿ. ಇನ್ನೂ ಒಂದು ಸಲ ಕೇಳ್ತೀನಿ, ಪ್ರತಿಯೊಬ್ಬ ಅಭಿಮಾನಿಗಳಿಗೂ ಇದನ್ನು ತಲುಪಿಸಿ, ಗೊತ್ತಾಗಲಿ ಇವರ ದೌರ್ಜನ್ಯ ದಬ್ಬಾಳಿಕೆ ಎಲ್ಲ ಈ ರೀತಿ ನಡೀತಾ ಇದೆ ಅಂತ. ಅದು ಪರ್ಮಿಷನ್ ತೊಗೊಂಡಿರ್ತಿದ್ರು ಆದ್ರೂ ಈ ಥರ ಮಾಡ್ತಾವ್ರೆ ಅಂತ ದಯವಿಟ್ಟು ಇನ್ನೊಂದು ಸಲ ಕೇಳ್ಕೊತಾ ಇದ್ದೀನಿ. ಎಲ್ಲ ಕಡೆ ಶೇರ್ ಮಾಡಿ. Thank you.